ಸುಹಾಸ್ ಮತ್ತೆ ಪ್ರಿಯಾರವರು ಮೋಲ್ವಾಡ್ನಿಂದ ಪ್ರಶ್ನೆ ಕಳಿಸಿದ್ದಾರೆ. ಇದು ವಿನೋದ್ ಕುಮಾರ್ ಮುಖಾಂತರ. ಅಂದರೆ ಅವರು ಕೇಳಿದ್ದಾರೆ, ಈ ಚತುರ್ಥ ಪಂಚಮ್ ಯಾವುದಕ್ಕಂತಾರೆ ಅಂದರೆ ನಮ್ಮ ಜೈನ್ ಜಾತಿ ಒಳಗಡೆ. ನೋಡ್ರಿ, ಈ ಜೈನ್ ಜಾತಿ ಒಳಗಡೆ ಚತುರ್ಥ ಪಂಚಮ ಬೀಸ್ ಪಂತ್ ತೇರ ಪಂತ್ ಕಾಂಚಿ ಪಂತ್ ಇವೆಲ್ಲ ಏನಿದಾವೆ ನೋಡ್ರಿ, ಇವೆಲ್ಲ ನನಗನ್ಸುತ್ತೆ ಇವೆಲ್ಲ ನಮ್ಮ ನಮ್ಮ ಸ್ವಂತದ್ದಿದಾವೆ. ಇದು ಜಿನೇಂದ್ರ ಭಗವಾನ್ರು ಹೇಳಿರೋ ಪ್ರಕರಣ ಅಂತೂ ಅಲ್ಲ. ಜಿನೇಂದ್ರ ಭಗವಾನ್ರು ಹೇಳಿರೋ ಪ್ರಕರಣ ಬಿಲ್ಕುಲ್ ಅಲ್ಲ. ಶ್ವೇತಾಂಬರ್ ಜೈನ್ ಮತ್ತೆ ದಿಗಂಬರ್ ಜೈನ್ ಈ ವಿಷಯ ಇದೆಯಲ್ಲ, ಇದನ್ನು ಕೂಡ ಜಿನೇಂದ್ರ ಭಗವಾನ್ರ ವಾಣಿ ಅಲ್ಲ. ಜಿನೇಂದ್ರ ಭಗವಾನ್ರ ವಾಣಿ ಏನಿದೆ, ಒಂದು ಮುನಿ ಧರ್ಮ, ಇನ್ನೊಂದು ಶ್ರಾವಕ ಧರ್ಮ. ಜಿನೇಂದ್ರ ಭಗವಾನ್ರನ್ನ ಯಾರು ಫಾಲೋ ಮಾಡ್ತಾರೆ ಅಂದ್ರೆ ಜಿನೇಂದ್ರ ಭಗವಾನ್ರನ್ನ ಯಾರು ಅನುಸರಿಸ್ತಾರೆ, ಅವರ ಮಾತನ್ನು ಯಾರು ಕೇಳ್ತಾರೆ, ಅವ್ರ ಮೇಲೆ ಯಾರು ಶ್ರದ್ಧೆ ಮಾಡ್ತಾರೆ, ಅಥವಾ ಜಿನೇಂದ್ರ ಭಗವಾನ್ರ ವೀತರಾಗರ ಯಾರು ಪೂಜಕರಿದ್ದಾರೆ ನೋಡ್ರಿ, ಯಾರು ಅವ್ರನ್ನ ಪೂಜಿಸ್ತಾರೆ, ಮನ್ನಿಸ್ತಾರೆ, ಅವರನ್ನ ಜೈನರು ಅಂತ ಹೇಳ್ತಾರೆ. ಇಷ್ಟು ಮಾತ್ರ ಜಿನೇಂದ್ರ ಭಗವಾನರ ಮೂಲಶಾಸ್ತ್ರದ ವಿಷಯಗಳು. ಇದರೊಳಗಡೆ ಶ್ವೇತಾಂಬರ್ ಜೈನ್, ದಿಗಂಬರ್ ಜೈನ್, ಬೀಸ್ ಪಂತ್, ತೇರಪಂತ್, ಕಾಂಚಿ ಪಂತ್, ಚತುರ್ಥ ಪಂಚಮ್, ಇದು ನಮ್ಮದು ನಿಮ್ಮದು ಎಲ್ಲ ಸ್ವಂತದ್ದಿದೆ. ಇದು ಜಿನೇಂದ್ರ ಭಗವಾನರ ಶಾಸ್ತ್ರಕ್ಕೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ. ಆದರೂ ಕೂಡ ಒಂದೊಂದು ವಿಷಯದೊಳಗಡೆ ವಿಚಾರವಾದಿಗಳು ಈಗ ಚತುರ್ಥದ ಹುಡುಗಿಯರನ್ನ ಪಂಚಮದಲ್ಲಿ ಕೊಡೋದಿಲ್ಲ, ಮತ್ತೆ ಪಂಚಮದ ಹುಡುಗಿಯರನ್ನ ಚತುರ್ಥದಲ್ಲಿ ಕೊಡೋದಿಲ್ಲ. ಇದನ್ನ ನಾನು ವಿದ್ವಾನ್ ನಮ್ಮ ಹಿರಿಯ ಗುರುಗಳಿಂದ ವಿಚಾರಿಸಿದ ಹಾಗೆ ಅಥವಾ ಶಾಸ್ತ್ರದಲ್ಲಿ ತಿಳಿದ ಹಾಗೆ ಇದಕ್ಕೆ ನಮ್ಗೆ ಇಷ್ಟೇ ಉತ್ತರ ಸಿಕ್ತು ಅಂದ್ರೆ ಇಷ್ಟೇ, ಬಾಕಿದೇನಿಲ್ಲ. ಇದು ಏನಾಗುತ್ತೆ ಅಂದ್ರೆ ನೋಡ್ರಿ, ಈಗ ಯಾರೇ ಇರಲಿ, ಯಾವುದೇ ಪ್ರಾಂತ್ಯದ ವ್ಯಕ್ತಿಗಳಿರಲಿ, ಈಗ ಉತ್ತರ ಭಾರತದವರು ದಕ್ಷಿಣ ಭಾರತಕ್ಕೆ ಅಡ್ಜಸ್ಟ್ ಆಗೋದು ಕಷ್ಟ ಇದೆ. ಯಾಕೆಂದ್ರೆ ಉತ್ತರ ಭಾರತದ ವಾತಾವರಣ ಬೇರೆ, ಅವ್ರದ ಆಹಾರ ಬೇರೆ, ಮತ್ತೆ ಮಾತಾಡುವ ಪದ್ಧತಿ ಬೇರೆ. ಅದು ನಮ್ಮಲ್ಲಿಗೆ ಅಂದ್ರೆ ಅಕಸ್ಮಾತ್ ದಕ್ಷಿಣಕ್ಕೆ ಆ ಹುಡುಗಿಯನ್ನ ಕೊಟ್ರೆ ಆ ಹುಡುಗಿಗೆ ಎಷ್ಟು ತೊಂದರೆ ಆಗ್ಬೋದು. ಭಾಷೆ ಬರೋದಿಲ್ಲ, ಮತ್ತೆ ವ್ಯವಹಾರ ಪದ್ಧತಿ ಬೇರೆ, ಆಹಾರದ ಪದ್ಧತಿ ಬೇರೆ, ವಾತಾವರಣ ಕೂಡ ಬೇರೆ, ಅಂದ್ರೆ ಪ್ರಾಕೃತಿಕ ವಾತಾವರಣ, ನೀರು ಬೇರೆ. ಮತ್ತೆ ಹೀಗಾಗಿ ಏನಾಗುತ್ತೆ ಅಂದ್ರೆ ಆ ಒಂದು ಹುಡುಗಿಯನ್ನ ಇಲ್ಲಿಗೆ ಕೊಟ್ಟಾಗ ಅವಳ ಎಲ್ಲ ಕ್ರಿಯೆಗಳು ಬೇರೆ ಇಲ್ಲಿ ಇರುವಂತ ಮನುಷ್ಯರಿಗೆ ಅದು ಹಾಸ್ಯಾಸ್ಪದವಾಗಿ ಕಾಣುತ್ತೆ. ಅರ್ಥ ಆಯ್ತು? ಅದಕ್ಕೋಸ್ಕರ ಕೆಲವೊಂದು ಶಾಸ್ತ್ರಗಳಲ್ಲಿ ಕೆಲವೊಂದು ನಿಯಮಗಳನ್ನು ಕೂಡ ಕೆಲವೊಂದು ಹಿರಿಯ ವಿದ್ವಾನ್ ಗುರುಗಳಿಂದಲೇ ಆಗಲಿ, ಅಂದ್ರೆ ಈ ಒಂದು ಏರಿಯಾ ಚೇಂಜ್ ಆದ ಕೂಡಲೇ ಇನ್ನೊಂದು ಏರಿಯಾಕ್ಕೆ ಅಥವಾ ಒಂದು ಪರಂಪರೆಯಿಂದ ಇನ್ನೊಂದು ಪರಂಪರೆಗೆ ಈ ಹುಡುಗಿಯರನ್ನ ಕೊಡೋದು ಬೇಡ ಅಂತ ಹೇಳ್ತಾರೆ. ಯಾಕೆಂದ್ರೆ ಈ ರೀತಿ ತೊಂದರೆಗಳು ಆಗ್ತವೆ ಅಂತ ಹೇಳಿ. ಬಾಕಿ ಯಾವುದು ಏನೂ ಇಲ್ಲ ಇದರೊಳಗಡೆ. ನೋಡಿ, ಸಾಮಾನ್ಯವಾಗಿ ಈ ಭಾಗದಲ್ಲಿ ಅಂದ್ರೆ ಈ ಮಧ್ಯ ಭಾರತದ ಮಧ್ಯ ಭಾಗದೊಳಗಡೆ ಏನು ಸ್ವಲ್ಪ ಜನರಿದ್ದಾರೆ, ಇದು ಈ ಜಾಗದಲ್ಲಿ ಜಾಸ್ತಿ ಈ ಚತುರ್ಥ ಪಂಚಮ ಅನ್ನುವಂಥ ವಿಷಯ ಪ್ರಚಲಿತದಲ್ಲಿ ಇದೆ. ಅದರಲ್ಲಿ ಇಲ್ಲಿಯ ವ್ಯಕ್ತಿಗಳು ತಿಳಿದ ಹಾಗೆ, ಅಂದ್ರೆ ಇಲ್ಲಿ ಲೋಕಲ್ ಎಲ್ಲ ತಿಳಿದ ಹಾಗೆ, ಚತುರ್ಥ ಅಂದ್ರೆ ಸಾಮಾನ್ಯ ಅಂದ್ರೆ ಅವರು ಕೃಷಿ ಮತ್ತೆ ಹೊಲ ಗದ್ದೆ ಅಂತೀರಲ್ಲ, ಈ ಥರ ಜಾಗಗಳನ್ನೆಲ್ಲ ಇದು ಮಾಡಿಕೊಂಡು ಅವರು ಬೆಳೆಗಳನ್ನು ಬೆಳೆದು, ಅಂದರೆ ರೈತರ ಕಾರ್ಯಗಳನ್ನು ಮಾಡಿಕೊಂಡು ಅವರು ಜೀವನ ಸಾಗಿಸ್ತಾರೆ. ಮತ್ತೆ ಪಂಚಮ ಅಂತ ಅಂದರೆ ಜಾಸ್ತಿ ಜಾಸ್ತಿ ಅಂದರೆ ವ್ಯಾಪಾರ ಮಾಡುವವರನ್ನ ಸ್ವಲ್ಪ ಹಾಗ ಅಂತಾರೆ. ಅಂದರೆ ವ್ಯಾಪಾರ ಯಾವುದೇ ರೀತಿ ವ್ಯಾಪಾರ ಇರಲಿ. ಬಂಧುಗಳೇ, ಇಲ್ಲಿ ಅಕಸ್ಮಾತ್ ನಾವೇನಾರ ಒಂದು ಸ್ವಲ್ಪ ಕೂತು ವಿಚಾರ ಮಾಡಿದ್ರೆ ಬೇರೆ ಒಂದು ಸಮಸ್ಯೆ ಬರುತ್ತೆ ಇದರೊಳಗಡೆ. ಅದು ಇರಲಿ ಬಿಡಿ, ಅದು ಸಹಜ. ಒಂದು ಚತುರ್ಥ ಪಂಚಮ ಅನ್ನೋದು ಸಹಜ. ಅದು ಯಾವ ಜಗಳದ ವಿಷಯ ಏನಲ್ಲ, ಅದೇನು ಯಾವ ಶಾಸ್ತ್ರದ ಏನು ತೊಂದರೆ ಇಲ್ಲ ಅದರೊಳಗಡೆ. ಅವರವರ ಕ್ರಿಯೆಗೋಸ್ಕರ ಅವರು ಅದನ್ನು ಚತುರ್ಥ ಪಂಚಮ ಅಂತ ಡಿವೈಡ್ ಮಾಡ್ಕೊಂಡಿದ್ದಾರೆ ಅಷ್ಟೇ, ಬಾಕಿದೇನಿಲ್ಲ. ಇಲ್ಲಿ ಒಂದು ಸಮಸ್ಯೆ ಬರುತ್ತೆ ಕೇಳ್ರಿ ಈಗ ಸಣ್ಣದೊಂದು. ಈಗ ನಿಮಗೆ ಗೊತ್ತಿದ್ದ ಹಾಗೆ ಮನೆಯಲ್ಲಿ ಯಾರಿಗಾರು ಒಂದು 4-5 ಎಕರೆ ಗದ್ದೆ ಹೊಲ ಎಲ್ಲ, ಹೊಲ ಮನೆ ಎಲ್ಲ ಇರುತ್ತೆ ಅಂತ ಇಟ್ಕೊಳ್ರಿ. ಅಲ್ಲಿ ಅವರು ಕೃಷಿ ಮಾಡಿದ್ದಾರೆ, ಕಬ್ಬು ಬೆಳೆದಿದ್ದಾರೆ, ತೆಂಗು ಬೆಳೆದಿದ್ದಾರೆ, ಅಡಿಕೆ ಬೆಳೆದಿದ್ದಾರೆ, ತರಕಾರಿಗಳನ್ನ ಬೆಳೀತಿದ್ದಾರೆ, ಎಲ್ಲ ಬೆಳೀತಿದ್ದಾರೆ. ಆಯ್ತು. ಅಕಸ್ಮಾತ್ ಏನಾರ ಆ ಮನೆ ಒಳಗಡೆ ಯಾವ್ದಾದ್ರು ಒಬ್ಬ ಮಗ ಅಥವಾ ಮಗಳು ಅವರು ಹೋಗಿ ಹೊರಗಡೆ ಒಂದು ಅಂಗಡಿ ಹಾಕಿದ್ರು. ಅಂಗಡಿ ಇವಾಗ ದುಕಾನ್ ಅಂತಾರದ ಅಂಗಡಿಗಳು, ವ್ಯಾಪಾರ. ಯಾರು ಮೆಡಿಕಲ್ ಇಟ್ಟರು ಅಥವಾ ಯಾರಾದರೂ ಹಾರ್ಡ್ವೇರ್ ಅಂಗಡಿ ಇಟ್ಟರು, ಯಾರೋ ಏನೋ ಏನಾರು ಇಟ್ಟರು ಅಲ್ಲಿ, ಅಥವಾ ಯಾರು ದಿನಸಿ ಅಂಗಡಿನೂ ಇಟ್ಟರು. ಯಾಕೆಂದ್ರೆ ಜೈನರು ಸಾಕಷ್ಟು ದಿನಸಿ ಅಂಗಡಿಗಳು ಕೂಡ ಇದ್ದಾವೆ. ಇಟ್ಟರು. ಅಲ್ಲಿ ಅವರು ವ್ಯಾಪಾರ ಮಾಡ್ತಾ ಕೂತ್ರು. ಮಗ ಅಂಗಡಿಯಲ್ಲಿ ವ್ಯಾಪಾರ ಮಾಡುವವನು, ಅಪ್ಪ ಮನೆಯಲ್ಲಿ ಅಂದ್ರೆ ಹೊಲದಲ್ಲಿ ಗದ್ದೆಗಳಲ್ಲಿ ಕೆಲಸ ಮಾಡುವವನು. ಹಾಗಿದ್ರೆ ಈಗ ನೀವು ಒಂದೇ ಮನೆಯಲ್ಲಿ ಎರಡು ಪಂಗಡ ಮಾಡ್ತೀರಿ, ಅಪ್ಪ ಚತುರ್ಥು, ಮಗ ಪಂಚಮ್. ಹೀಗೆ ಎಲ್ಲ ಸ್ವಲ್ಪ ಸಮಸ್ಯೆಯ ವಿಷಯ ಆಗುತ್ತೆ. ಬಟ್ ಇದೇನಿದೆ, ಇದು ಏಕ್ದಮ್ ಲೋಕಲ್ ಅಂದ್ರೆ ಜನರಲ್, ನಮ್ಮ ವ್ಯವಹಾರಕ್ಕೆ ನಾವು ಏನು ಮಾಡ್ತೀವಿ ನೋಡಿ ಕೆಲಸ, ಅದಕ್ಕೋಸ್ಕರ ಹಂಚಿರುವಂಥ ಒಂದು ವ್ಯವಸ್ಥೆ ಇದೆ. ಅಷ್ಟು ಬಿಟ್ಟರೆ ಇದು ಶಾಸ್ತ್ರದ ವ್ಯವಸ್ಥೆಗಳಲ್ಲ ಇವೆಲ್ಲ. ಶಾಸ್ತ್ರದಲ್ಲಿ ಜೈನ ಧರ್ಮ ಒಂದೇನೆ, ಎಲ್ಲರಿಗೂ ಒಂದೇ ರೀತಿ ವೀತರಾಗ್ ಭಗವಾನ್ ಎಲ್ಲರಿಗೂ ಏನು ದಿಗಂಬರ ಗುರು ಎಲ್ಲ ಒಂದೇನೆ, ಶ್ರಾವಕರ ದೇವ ಪೂಜೆ ಗುರುಪಾಸ ಸ್ವಾಧ್ಯಾಯ ಸಂಯಮ ತಪದಾನ ಈ ಕ್ರಿಯೆಗಳು ಎಲ್ಲರಿಗೂ ಒಂದೇನೆ, ಎಲ್ಲರಿಗೂ ಒಂದೇ ರೀತಿ ಆದೇಶ ಇದೆ ಜಿನೇಂದ್ರ ಭಗವಾನರದು. ಜಿನೇಂದ್ರ ಭಗವಾನರ ಧರ್ಮದಲ್ಲಿ ಎರಡೇ ಪ್ರಕಾರ ಮುಖ್ಯ ಧರ್ಮ, ಒಂದು ಮುನಿ ಧರ್ಮ, ಒಂದು ಶ್ರಾವಕ ಧರ್ಮ. ಅರ್ಥ ಆಯ್ತು? ಇಷ್ಟೇನೆ, ಇದ್ರೊಳಗಡೆ ಬಹಳ ವಿಶೇಷ ಏನಿಲ್ಲ.